Kanninalli kannanittu nodabarade, ಗುಂಡಿಗೆಯ ಗೂಡು ಬಿಚ್ಚಿ ಏಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಏಳಬಾರದೆ. ಮನಸ್ಸು ಕೇಳುವ ನೂರು ಆಸೆಗೆ ಬೇಲಿಯಾಕಬಹುದೇ, ಹೃದಯ ಹಾಡುವ ಉಸಿರ ಲಾಲಿಗೆ ಯಾವ ಬೇಲಿ ಇರದು. ಓ ಓ ಓ ಓ ಓ ಓ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಏಳಬಾರದೆ. ಹೊಸದಾಗಿ ಶುರುವಾಯಿತು ನಮ್ಮೊಳಗೆ ಈ ಗೆಳೆತನ, ನೆನ್ನೆಗಳ ನೆರಳಿಲ್ಲದೆ ಕಾಡುವುದೇ ನೆನಪು ದಿನ. ಮರೆವೆನೆಂದರೂ ನೀನೀಗ ಮರೆಯಲಾಗದು ಆ ನೋವ, ನೋವ ಎದೆಯೊಳಗೆ ಬಚ್ಚಿಟ್ಟು ಲಾಭವೇನಿದೆ ಓ ಜೀವ. ಹೃದಯದ ಮಾತನು ಒಮ್ಮೆ ಕೇಳಬಾರದೆ, ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಏಳಬಾರದೆ. ಬಾನೇರೋ ಆ ಮೋಡವು ಹನಿಯಾಗಿ ಧರೆಗಿಳಿಯುವುದೇ, ಈ ಹೃದಯ ಚೂರಾದರೂ ನಿನ್ನ ಹೆಸರ ಅದು ಮರೆಯದು. ದಿಕ್ಕೇ ಕಾಣದ ದಾರಿಲಿ ರೆಕ್ಕೆ ಇಲ್ಲದ ಈ ಪಯಣ, ನಾನಾ ರೂಪದ ತಿರುವಲ್ಲಿ ಎಲ್ಲೂ ಕಾಣದ ನಿಲ್ದಾಣ. ಮರಳುಗೂಡು ಕದಡೋ ಆಸೆ ಇನ್ನು ತೀರಲಿಲ್ಲವೇ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಏಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಏಳಬಾರದೆ. ಎರಡು ಮನಸ್ಸಲು ಒಂದೇ ಮಾತಿದೆ, ಯಾಕೆ ಮಗುವ ಮುನಿಸೆ. ನಾನು ನೀನು ಇಬ್ಬರೇ ಎಂದರೆ ನಂಬುವುದೇ ಈ ಮನಸ್ಸು. ಓ ಓ ಓ ಓ ಓ ಓ. ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ನಾನು ಶಿಲ್ಪ. ಸ್ನೇಹಿತರೆ, ನಾನು ನಾನಿವತ್ತು ನಿನಗಾಗಿ ಫಿಲಮಿಂದ Vijaya Raghavendra ಮತ್ತು ರಾಧಿಕಾ ಅವರು abinayisiruva ಚಿತ್ರ, ಅದರಲ್ಲಿ kanninalli kannanittu nodabarade ಈ ಸಾಂಗ್ ಹಾಡಿದ್ದೀನಿ ಸ್ನೇಹಿತರೆ. ನಾನು ಹಾಡಿರೋದು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಾನು ಏನಾದರೂ ತಪ್ಪಾಗಿ ಹಾಡಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.